ಎಲ್ರಿಗೂ ನಮಸ್ಕಾರ. ನಾವಿವತ್ತು ಚನ್ನಪಟ್ಟಣದಲ್ಲಿರುವಂತಹ ಕೋಟೆ ಮಠದಲ್ಲಿದ್ದೀವಿ. ಈ ಕೋಟೆ ಮಠದ ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ನೋಡ್ಬೋದು ನಾಗ ತಂಬೂರಿ ಇದೆ. ಇದು ಅಂದ್ರೆ ನಮ್ಮ ನೀಲಗಾರ ಪರಂಪರೆಯಲ್ಲಿ ಉಪಯೋಗಿಸುವಂತಹ ಒಂದು ವಾದ್ಯ. ಮಂಟೇಸ್ವಾಮಿ ಪರಂಪರೆಯಲ್ಲಿ ಇದು ಬಹುಮುಖ್ಯವಾಗಿ ಬರುವಂತಹ ಒಂದು ವಾದ್ಯ. ಮಂಟೇಸ್ವಾಮಿಗಳ ಕಾಲದಲ್ಲೇ ಇದು ಉಪಯೋಗ ಆಗ್ತಿತ್ತು ಅಂತ ಇಲ್ಲಿನ ಮಠಾಧಿಪತಿಗಳು ಹೇಳ್ತಾ ಹೋಗ್ತಾರೆ. ವಿಶೇಷವಾಗಿ ಚನ್ನಪಟ್ಟಣ ಅಂತ ಹೆಸರು ಹೆಂಗ್ ಬಂತು ಅಂದ್ರೆ, ಇಲ್ಲಿ ರಜಪೂತ ವಂಶಸ್ಥರು ಯಾರಿದ್ರು, ಸಿಂಗ್ ವಂಶಸ್ಥರು, ಚನ್ನೋಜಿ ಸಿಂಗ್ ಅವರಿಂದ ಇದು ಚನ್ನಪಟ್ಟಣ ಆಯ್ತು ಅಂತ ದಾಖಲೆ ಆಗ್ತಾ ಹೋಗುತ್ತೆ. ಮುಖ್ಯವಾಗಿ ಇಲ್ಲಿ ಮಂಟೇಸ್ವಾಮಿ ಅವರು ತಪಸ್ ಮಾಡಿರುವಂತಹ ಒನ್ನ ಹುತ್ತವಿದೆ, ಒನ್ನ ಹುತ್ತದ ಗದ್ದಿಗೆ ಇದೆ, ನೋಡ್ಬೋದು, ಬಹಳ ಅದ್ಭುತವಾಗಿದೆ. ಆ ಒಂದು ಪ್ರತೀತಿ ಪ್ರಕಾರ ಇಲ್ಲಿಂದ ಚಿಕ್ಕಲ್ಲೂರು, ಬಿಜಿಪುರ ಮತ್ತೆ ಕಪ್ಪಡಿಗೂ ಒಂದು ಮಾರ್ಗಗಳಿತ್ತು ಆಗಿನ ಕಾಲದಲ್ಲಿ ಅಂತ ಹೇಳ್ತಾ ಬರ್ತಾರೆ. ಆ ಒಂದು ಗದ್ದಿಗೆಯನ್ನು ನಾವು ನೋಡ್ಬೋದು. ಇಲ್ಲಿ ಚಿಕ್ಕಲ್ಲೂರಲ್ಲಿ ಏನು ಚಂದ್ರಮಂಡಲ ಆಗುತ್ತೆ, ಈ ಚನ್ನಪಟ್ಟಣದ ಕೋಟೆ ಮಟ್ಟದಲ್ಲೂ ಕೂಡ ಅದೇ ದಿನ ಬನದ ಹುಣ್ಣಿಮೆಯ ದಿನ ಸಂಜೆ ಚಂದ್ರಮಂಡಲ ಉತ್ಸವ ಆಗ್ತಾ ಹೋಗುತ್ತೆ. ಇಲ್ಲಿ ಸಾಕಷ್ಟು ತಾಳೆಗರಿಗಳು ಸಹ ಇತ್ತು. ಅದನ್ನೆಲ್ಲ ನಮ್ಮ ಸಂಸ್ಥೆ ಪರಂಪರೆ ಪುನರುತ್ಥಾನ ಕೇಂದ್ರ ಸಂಸ್ಥೆ ದಾಖಲೆ ಮಾಡ್ತಾ ಹೋಗಿದೆ. ಅದ್ರ ಬಗ್ಗೆ ಮತ್ತಷ್ಟು ವಿಚಾರಗಳನ್ನ ನಾವು ಮತ್ತು ಬನವಾಸಿ ಕನ್ನಡಿಗರು ತಂಡ ಸೇರ್ ಮಾಡ್ತಿರುವಂತಹ ಈ ಒಂದು ಪ್ರಾಜೆಕ್ಟ್ ನಲ್ಲಿ ಮುಂದಕ್ಕೆ ತಿಳಿಸ್ಕೊಡ್ತಾ ಹೋಗ್ತಾರೆ. ನಮಸ್ಕಾರ.